ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳು ಹೇಳುತ್ತಾ ನಮಸ್ಕರಿಸುತ್ತಾ, ಸ್ವಾಮಿ, ನಿನ್ನೆ ದಸರಾದಲ್ಲಿ ಎರಡು, ಒಂದು ಗಂಡು ಮಗಳು ಒಂದು ಹೆಣ್ಣು ಮಗು ಏನೋ ಡ್ಯಾನ್ಸ್ ಮಾಡಿರ್ತಾರೆ, ತಮಾಷೆಗೆ ಮಾಡಿರ್ತಾರೆ. ಅದನ್ನ ಅಷ್ಟು ವೈರಲ್ ಮಾಡೋಷ್ಟು ಇರಬಾರ್ದಾಗಿತ್ತು ನಮ್ ಜನ. ನಿಜವಾಗ್ಲೂ ವೈರಲ್ ಮಾಡೋ ವಿಷಯ ಏನ್ ಗೊತ್ತಾ? ಇವತ್ತು ಅಂಗವಿಕಲರ ಒಲಿಂಪಿಕ್ಸ್ ನಡೀತಾ ಇದೆ. ಕಾಲಿಲ್ಲದರು ಕಣ್ಣಿಲ್ಲದರೆಲ್ಲ ಪಾಪ ತಮ್ಮ ಗೆಲುವಿಗಾಗಿ ತಮ್ಮ ಪಾಪ ಕಷ್ಟಪಟ್ಟು ಶ್ರಮ ಮಾಡ್ತಾರೆ. ಅಂತವ್ರನ್ನ ಕರ್ಕೊಬಂದು ನೀವು ಅಭಿಮಾನ ಮಾಡಿ, ಸ್ವಾಗತ ಮಾಡಿ, ಸನ್ಮಾನ ಮಾಡಿ, ಅಂತವ್ರನ್ನ ಟ್ರೋಲ್ ಮಾಡಿ, ಅಂತವ್ರನ್ನ ಬೆಲೆ ಕೊಡಿ. ನಿಜವಾಗ್ಲೂ ಹೇಳ್ತಿದ್ದೀನಿ, ನಮ್ಮ ಕನ್ನಡಿಗರು ಏನಪ್ಪ ನೀವು ಯಾವ್ದನ್ನ ಟ್ರೋಲ್ ಮಾಡ್ತಾ ಇದ್ದೀರಾ, ಎಲ್ಲಿಗೋಗಿ ಸನ್ಮಾನ ಮಾಡ್ತೀರಾ ಅಂತಾನೆ ಗೊತ್ತಿಲ್ಲ. ನಿಜವಾಗ್ಲೂ ಮೊನ್ನೆ ಕಾಲೇಜ್ ಮಕ್ಳು ಪಾಪ ಕೆಲ್ಸಕ್ಕೋಸ್ಕರ ಯಾವ್ದು ಗೌರ್ಮೆಂಟ್ ಕೆಲಸ ಸಿಕ್ಕಿಲ್ವಂತ ಅಂಗ್ಲಾಸ್ತಿದ್ದಾರೆ. ಅಂತವ್ರಿಗೆ ನೀವು ಯಾವ ಮೀಡಿಯಾದಲ್ಲಾಗ್ಲಿ ಯಾವ ಚಾನೆಲ್ ಆಗ್ಲಿ ನೀವು ತೋರಿಸ್ನೇ ಇಲ್ಲ. ನಂಗೆ ತುಂಬಾ ಹೊಟ್ಟೆ ಉರಿತು. ಅದು ಅಂತ್ಯದ್ನ ಟ್ರೋಲ್ ಮಾಡಿ ಮಕ್ಕಳ ಭವಿಷ್ಯಕ್ಕೋಸ್ಕರ, ಅದು ನಿಮ್ಮ ಮಕ್ಳೇ ನೀವೇ. ಅದು ಬಿಟ್ಬಿಟ್ಟು ಯಾರೋ ತಮಾಷೆಗೋಸ್ಕರ ಮಾತಾಡಿರೋದು ಹೆಣ್ಣು ಮಗಳನ್ನ ತಗೊಬಂದು ಟ್ರೋಲ್ ಮಾಡಿ ಅಟ್ಟಕ್ಕೇರ್ಸಿ ಚಿಕ್ಕವಳು ಏನು ಗೊತ್ತಿಲ್ಲ ರೀ, ಅವ್ರ ಭವಿಷ್ಯನ ಕಾಲ್ ಮಾಡ್ತೀರಿ. ನಿಜವಾಗ್ಲೂ ತಪ್ಪದ್ನ ತಪ್ಪು ಅಂತ ಹೇಳ್ಬೇಕು. ಕೆಟ್ಟಗಾಡ್ರಿ ನೀವು ಕೆಟ್ಟಗಾಡಿರಿ ಮಾತಾಡಿದೀರಾ, ಕೆಟ್ಟಾಗ ಹಾಡ್ ಹೇಳಿದಾರ ಅಂತ ಒಂದು ಒಳ್ಳೆ ಮೆಸೇಜ್ ಕೊಡ್ರಿ ಜನಕ್ಕೆ. ನಿಜವಾಗ್ಲೂ ಎಷ್ಟೋ ಜನ ನಮ್ಮ ಹೀರೋ ಹೀರೋಯಿನ್ಗಳು ಅಷ್ಟ ನಾನು ಫಿಲಂ ನೋಡಲ್ಲ, ಅಷ್ಟೇ ನಾನು ಹುಡುಕ್ದಾಗಿ ಸಿಕ್ಕಿದ್ರು ಸದ್ಯಕ್ಕೆ. ಎಷ್ಟೋ ಜನ ಹೀರೋಗಳಾಗಿರ್ಬೋದು ಹೀರೋಯಿನ್ಗಳಾಗಿರ್ಬೋದು ಮಿಂಚಿ ಮರೆಯಾಗಿ ಪಾಪ ಅವಕಾಶ ಸಿಕ್ತೆ ವಂಚಿತರಾಗಿ ಪಾಪ ಎಲ್ಲೋ ಇದ್ದಾರೆ ನೋಡಿ. ನಮ್ಮ ತಾಯಿ ಸಮನಾಗಿರ್ತಕ್ಕಂತ ನಮ್ಮ ಲೀಲಾವತಿ ಮೇಡಮ್ ಅವ್ರ ಮಗನು ವಿನೋದ್ ಕುಮಾರ್ ಪಾಪ ಡ್ಯಾನ್ಸ್ ರಾಜ ಡ್ಯಾನ್ಸ್ ಎಷ್ಟರ ಮಟ್ಟಕ ಇತ್ತು ರೀ. ಅವನ ಒಂದು ಡ್ಯಾನ್ಸ್ ಎಲ್ಲ ನೋಡಕ್ಕೆ ಎಷ್ಟು ಖುಷಿ ಇತ್ತು. ಆಮೇಲೆ ಶಶಿಕುಮಾರ್ ಎಂಥ ಒಂದು ಡ್ಯಾನ್ಸರ್ ಅವನು ಕೂಡ. ಆಮೇಲೆ ಖುಷಿ ರವಿ, ಮತ್ತೆ ನೀತು ಶೆಟ್ಟಿ, ಮತ್ತೆ ಭಾವನಾ, ಇವರೆಲ್ಲ ನಿಜವಾಗ್ಲಂತ ಬಂದು ಪಾಪ ಕನ್ನಡಿಗರನ್ನ ರಂಜಿಸಿ ಮರೆಯಾಗೋದಂತವ್ರು. ಇಂಥವ್ರೆಲ್ಲ ಅವಕಾಶ ಇನ್ನೂ ಬೇಕಾದಷ್ಟಿದ್ದಾರೆ. ನಮಗ ಅಷ್ಟಾಗಿ ಹೆಸರು ಗೊತ್ತಿಲ್ಲ, ಹಾಗಾಗಿ ನಮ್ಗ ಅದ ಹೆಸರು ತಕೊಳ್ಳೋದು ಬೇಕಾಗಿಲ್ಲ. ಹೇಳಿದ್ದು ಒಂದು ಉದಾಹರಣೆಗ, ಈ ಹೆಣ್ಣು ಮಗಳು ಎಲ್ಲೇ ಎರಡ್ ಲೈನ್ ಹೋಗ್ಬಿಟ್ಟು ಅದ್ ಯಾರಿಗೆ ಹೇಳೋದು ಅದ್ ಯಾರಿಗೆ ಕೇಳೋದು ಅಂತ ಹಾಡಿ ಹೇಳೋದನ್ನ ನೀವು ಮಿಂಚಿ ಅದನ್ನ ತಗೊಂಡೋಗಿ ಟಾಪ್ ಲೆವೆಲ್ಗೆ ಹಾಕಿದಲ್ಲಿ ಈ ನಾನೆಂತ ಹುಚ್ಚು ಅನ್ಕೋಬೇಕ್ರಿ. ನಮ್ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟೈತೆ. ನಿಜವಾಗ್ಲೂ ನೀವು ಕನ್ನಡಿಗರು ಒಳ್ಳೆ ಮಾತಾಡ್ತೀರಾ, ಒಳ್ಳೆ ಮೆಸೇಜ್ ಕೊಡ್ತೀರಾ ನನ್ನ ಅನ್ನೋದಾಗಿದ್ರೆ, ಇವತ್ತು ಅಂಗವಿಕಲರದ ಒಲಿಂಪಿಕ್ಸ್ ಇದೆ ಅಂತ ನಮ್ಮ ಪಾಪ ಕಾಲಿಲ್ದವ್ರನ್ನ ನಿಜವಾಗ್ಲೂ ಟ್ರೋಲ್ ಮಾಡಿ ಅವ್ರನ್ನ ಬೆಳಕೊಂದು ಅವಕಾಶ ಮಾಡ್ಕೊಡಿ. ನೀವು ಸನ್ಮಾನ ಮಾಡಾಗ ನನ್ನೂ ಕರೀರಿ, ನಾನು ಕೈಲಾದ ಸಪೋರ್ಟ್ ಮಾಡ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಚಾಮುಂಡಿ ಪಾದ. ನಮಸ್ತೆ, ನಮಃ.